ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಗಿಡ ಯಾವುದು ಅಂತ ಹೇಳಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಯಾವುದಂತ ಗೆಸ್ ಮಾಡಿರಿ ಮಾಡಿರಿ. ಈ ಗಿಡ ಪತ್ರಿಯ ಗಿಡ, ಪತ್ರೆ ಗಿಡ ಅಂತಾರಲ್ಲ, ಶಿವನಿಗೆ ಅತ್ಯಂತ ಪ್ರಿಯವಾದ ಗಿಡ ಮತ್ತು ಭಾಳ ಶುಭ ಗಿಡ ಶುಭ ಗಿಡ. ಇದನ್ನು ಆಲ್ಮೋಸ್ಟ್ ಎಲ್ಲರೂ ಶಿವನಿಗೆ ಅರ್ಪಿಸುವಂಥ ಒಂದು ಎಲೆಗಳು. ಈ ಎಲೆಗಳು ಶಿವನಿಗೆ ಭಾಳ ಪ್ರಿಯವಾದಂಥದ್ದು. ಆಮೇಲೆ ಈ ಮೂರು ದಳ ಇರೋದ್ರಿಂದ ಇದಕ್ಕೆ ಅದರದೇ ಆದಂಥ ಒಂದು ವಿಶೇಷತೆ ಇದೆ. ಸೊ ಈ ಶಿವನ ಯಾವುದೇ ಪೂಜೆ ಆಗಲಿ ಇದನ್ನ ಇಲ್ಲದೆ ಪೂಜೆಗಳು ನೆರವೇರೋದಿಲ್ಲ. ಸೊ ಅಷ್ಟೊಂದು ಒಳ್ಳೆಯ ಗಿಡ. ಇದನ್ನು ಗಿಡನ ಮನೇಲಿ ಹಾಕೋದ್ರಿಂದನೂ ಕೂಡ ಭಾಳ ಒಂದು ಒಳ್ಳೆ ವೈಬ್ಸ್, ಪಾಸಿಟಿವ್ ಎನರ್ಜಿ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಸೊ ತುಳಸಿ ಗಿಡದ ಥರನೇ ಇದನ್ನು ಕೂಡ ಹಾಕೋಬೋದು. ಕೆಲವೊಬ್ರು ಹಾಕಬಾರ್ದು ಅಂತ ಹೇಳ್ತಾರೆ, ಗೊತ್ತಿಲ್ಲ ಯಾಕಂತೇಳಿ. ಬಟ್ ನಾನು ಹಾಕಿದ್ದೀನಿ. ಇದನ್ನು ಹಾಕಿ ಸುಮಾರು ಒಂದೂವರೆ ವರ್ಷ ಮೇಲೆ ಆಯಿತು, ಎರಡು ವರ್ಷನೇ ಅನ್ಕೋರಿ. ಸೊ ಚೆನ್ನಾಗಾಗ್ಯದ. ತಂದಾಗ ಭಾಳ ಸಣ್ಣದ ಗಿಡ ಇತ್ತು. ಪಾಟ್ ನೋಡ್ಬೋದು ನೀವು ಇದಕ್ಕೆ. ಸೊ ಇದು ಎಲ್ಲೋ ಎಲ್ಲೋ ಆಗ್ಲಿಕ್ಕತ್ತದಲ್ಲ, ಇದಕ್ಕೆ ಈ ಥರ ನಾನು ಈ ಕಬ್ಬಿಣದ ಒಂದು ಪಾಟನ್ನು ಈ ಥರ ಮಣ್ಣಲ್ಲಿ ಹೂತಿಟ್ಟಿನಿ ನೋಡ್ರಿ. ಅಂದರೆ ಸ್ವಲ್ಪ ಕಮ್ಮಿ ಆಗಲಿ ಅಂಥೇಳಿ. ಈ ಎಲ್ಲೋ ಈ ಐರನ್ ಕಂಟೆಂಟ್ ಏನಾರು ಸಿಕ್ತಂದರೆ ಅದಕ್ಕೆ ಸ್ವಲ್ಪ ಎಲ್ಲೋ ಆಗೋದು ಕಮ್ಮಿ ಆಗುತ್ತೆ. ಆಮೇಲೆ ಸ್ವಲ್ಪ ಬಿಸಿಲಿಗೂ ಆಗುತ್ತೆ. ಬಿಸಿಲು ಜಾಸ್ತಿ ಆದಂಗೂ ಕೂಡ ಈ ರೀತಿ ಚೇಂಜಸ್ಸು ಬರುತ್ತೆ. ಇದಕ್ಕೆ ನೈಟ್ರೋಜನ್ ಇರೋಂತಹ ಗೊಬ್ಬರ ಹಾಕಿದರೆ ಸಾಕು. ಇದಿಟ್ಟ ಮೇಲೆ ಸ್ವಲ್ಪ ಕಲರ್ ಈ ಥರ ಚೇಂಜ್ ಆಗುತ್ತೆ. ಈ ಥರ ಚಸ್ ಲೈಟಾಗಿ ಮತ್ತು ಅದು ತನ್ನ ಕಲರಿಗೆ ಬರ್ಲಿಕತ್ತದ. ಸೊ ಇದನ್ನು ನಾನು ಇಪ್ಪತ್ತು ಲೀಟ್ರದ್ದು ಒಂದು ನೀರಿನ ಬಾಟ್ಲಲ್ಲಿ ಹಾಕೀನಿ. ಇದ್ರದ್ದು ಸ್ಟೆಮ್ ನೋಡ್ಬೋದು ನೀವು, ಸುಮಾರು ಎರಡು ವರ್ಷ ಆಯಿತು. ಈ ಕೆಳಗಿಂದೆಲ್ಲ ಬ್ರಾಂಚಸ್ ತೆಗಿತಾ ಹೋದರೆ ಮ್ಯಾಲೆ ಚೆನ್ನಾಗಿ ಬೆಳೀತದೆ ಅದು. ಸೊ ಸೈಡಿಗೆ ಬಂದಿರೋದೆಲ್ಲ ನಾನು ತೆಗಿಬೇಕಂತ ಮಾಡೀನಿ. ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಇದನ್ನೆಲ್ಲ ನಾನು ತೆಕ್ಕೊತೀನಿ. ಸೊ ಇದು ಭಾಳ ಶುಭ ಗಿಡ ಆಗಿರೋದ್ರಿಂದ ಈ ಥರದ ಗಿಡಗಳನ್ನು ಮನೇಲಿ ಹಾಕೋದ್ರಿಂದನೂ ಅಷ್ಟೇ ನಮಗೆ ಬೇರೆ ಕಡೆ ಎಲ್ಲೂ ಹೋಗೋದು ಬೇಡ. ನಾವೇ ಬೆಳೆದಿರೋಂಥ ಹೂವು, ನಾವೇ ಬೆಳೆದಿರೋಂಥ ಇವುಗಳನ್ನು ತಗೊಂಡು ದೇವರಿಗೆ ಇಡೋದ್ರಿಂದ ಅದ್ರ ಖುಷಿನೇ ಬೇರೆ. ಮತ್ತು ಅದರಿಂದ ಜಾಸ್ತಿ ನಮ್ಗೆ ಆ ಒಂದು ಇದು ಸಿಗುತ್ತಂತ, ವರಗಳು ಸಿಗ್ತಾವಂತಂದರೆ ಅಷ್ಟು ಒಳ್ಳೇದಂತ. ಇದನ್ನು ನಾವೆಲ್ಲೋ ಬೆಳೆದಿದ್ದು, ಯಾರೋ ಕೊಟ್ಟಿದ್ದು, ಎಲ್ಲಿಂದೋ ತಂದು ಅರ್ಪಿಸೋದಕ್ಕಿಂತ ಅಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಬಟ್ ಈ ಥರ ನಾವೇ ಬೆಳೆಸಿ ನಮ್ಮ ಕೈಯಾರೆ ಅದನ್ನು ತಗೊಂಡು ಹೋಗಿ ದೇವ್ರ ಮುಂದೆ ಇಟ್ಟರೆ ಅದ್ರದ್ದು ಒಂದು ಇದನ್ನೇ ಬೇರೆ, ಅದು ಖುಷಿನೂ ಇರುತ್ತೆ. ಆಮೇಲೆ ಆ ಒಂದು ನಮಗೇನು ಸ ಇದು ಸಿಗಬೇಕಾದಂಥದ್ದು ಸೊ ಸಿಗುತ್ತಾ ವರಗಳು ಅನ್ನೋದು ಒಂದು ನಂಬಿಕೆ. ಸೊ ಪ್ರತಿ ಸೋಮವಾರ ಇದನ್ನು ತಗೊಂಡು ಶಿವನಿಗೆ ಅರ್ಪಣೆ ಮಾಡಿದರೆ ನಮಗೆಲ್ಲ ಇಷ್ಟಾರ್ಥಗಳು ಈಡೇರ್ತವ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಗೊತ್ತದೆ. ಸೊ ಪ್ರತಿ ಸೋಮವಾರ ಸೋಮವಾರ ಈ ಎಲೆಗಳನ್ನು ತಗೊಂಡೋಗಿ ನಾನು ನಾ ಆರು ಇದು ಸಾರಿ ಐದು ಮತ್ತು ಹನ್ನೊಂದು ಈ ಥರ ಎಲೆಗಳು ಅಂದರೆ ಏನೂ ಆಗ್ಲಾರ್ದಂಥ ಎಲೆಗಳು, ಕಟ್ಟಾಗಲಾರ್ದು ಮುರಿಲಾರ್ದಂಥ ಎಲೆಗಳನ್ನು ತಗೊಂಡು ಇಡೋದ್ರಿಂದ, ದೇವರಿಗೆ ಅರ್ಪಿಸೋದ್ರಿಂದ ಸೊ ನಮಗೆ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ಹಾಗಾಗಿ ಈ ಗಿಡನ ನೀವು ಮನೇಲಿ ಹಾಕ್ಕೊಳ್ರಿ. ನಿಮಗೂ ಇಷ್ಟ ಬೇಕಾದಾಗ ದೇವ್ರ ಮುಂದೆ ಅರ್ಪಿ ಅರ್ಪಿಸಲಿಕ್ಕೆ ಭಾಳ ಒಳ್ಳೆಯ ಒಂದು ಇದು. ಈ ಥರ ಗಿಡನ ಎಲ್ಲರೂ ಮನೇಲಿ ಇಟ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ನೀವು ಈಡೇರಿಸ್ಕೊಳ್ರಿ. ಮತ್ತು ಬಳಸ್ಲಿಕ್ಕೆ ಇದೇನೋ ದೊಡ್ಡ ಇದನ್ನೇ ಅಲ್ಲ. ಸೊ ನೋಡಿರಿ, ದೇವ್ರ ಖರೆ ಅಂತೂ ವರ ಕೊಡ್ತಾರೆ ನನಗೆ, ಅದಕ್ಕೆ ಹೇಳಿಕತ್ತೀನಿ. ನೀವು ಇದನ್ನು ಮನೇಲಿ ಪಾಟಲ್ಲಿ ಬೆಳೆಸ್ಕೊಳ್ರಿ. ಬೆಳ್ಸೋಕೆ ಜಾಸ್ತಿ ಕಷ್ಟ ಏನು ಪಡೋದು ಬೇಡ, ಜಾಸ್ತಿ ಕೇರ್ ತೊಗೊಳೋದೇನು ಬೇಡ ಅದಕ್ಕೆ. ಯಾಕಂದರೆ ಈ ಗಿಡದಲ್ಲಿ ಯಾವುದೇ ರೀತಿಯಾದಂಥ ಹೂವು ಕಾಯಿ ದೊಡ್ಡದಾದ್ಮೇಲೆ ಬರ್ತವೆ. ಸೊ ಹೂವು ಕಾಯಿ ಅಂತೂ ಬರೋದಿಲ್ಲಲ್ಲ, ಹಾಗಾಗಿ ಎಲೆಗಳಿಗೆ ಭಾಳ ಇಂಪಾರ್ಟೆಂಟ್ ಕೊಡೋಂಗಾದರೆ ಸೊ ನಾವು ಆರಾಮಾಗಿ ಬಳಸ್ಬೋದು ಇದಕ್ಕೆ. ಇದು ಫುಲ್ ಸನ್ಲೈಟ್ನಾಗೆ ಇಟ್ಟಿನಿ ನಾನು ಮೇಲ್ಗಡೆನೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಶೇಡ್ನಾಗ ಇಟ್ಟೀನಿ ನಾನು. ಸೊ ಪ್ರತಿ ವರ್ಷ ಒಂದು ಸತಿ ಇದ್ರದ್ದು ಎಲೆಲ್ಲ ಉದುರೋಗ್ತವೆ, ಮತ್ತು ಚಿರ್ ತಿರ್ಗಾ ಹೊಸ ಎಲೆ ಬರ್ತದೆ. ಇದು ಹೊಸ ಎಲೆ ಬಂದ ಮೇಲೆ ನನ್ನ ಗಿಡ ಈ ಥರ ಆಗಿದೆ ನೋಡಿರಿ. ಸೊ ಚಿಗುರು ಹಾಗೆ ಹೊಸದಾಗಿ ಹೆಂಗೆ ಬೆ ಹೆಂಗೆ ಬರಕತ್ತದ ಅಂತಂದರೆ ಇವಾಗ ಇದ್ರ ಗ್ರೋಯಿಂಗ್ ಪೀರಿಯಡ್. ಸೊ ಹಾಗಾಗಿ ಚೆಂದಾಗಿ ಇದು ಬೆಳಿಲಿಕತ್ತದ. ಎಲ್ಲ ಗಿಡಗಳ ಎಲೆ ಉದುರೋ ಟೈಮಲ್ಲಿ ಇದ್ರ ಕೂಡ ಎಲೆ ಉದುರುತ್ತೆ. ಸೊ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ ನಿಮಗೆ.